ಸ್ನೇಹಿತರೆ, ನೀವೆಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಚಳಗೇರಿ ಅಜ್ಜನವರ ಜಾತ್ರೆಗೆ ಬಂದಿದ್ವಿ. ಡಾಕ್ಟರ್ ಮಹಂತ ಸ್ವಾಮಿಗಳ ಅಜ್ಜನವರ ಜಾತ್ರೆಗೆ. ಈ ವರ್ಷ ಅಜ್ಜನವರಿಲ್ಲದೆ ಜಾತ್ರೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾಕಂದರೆ ಅದು ಒಂದು ದುಃಖದ ವಿಷಯ, ಅಜ್ಜ ಅವರು ಹೋಗ್ಬಿಟ್ರು. ಹೀಗಾಗಿ ಅಜ್ಜನವರಿಲ್ಲದೆ ಇರುವಂಥ ನಡೆದಾಡುವ ದೇವರು, ಸದಾ ಹಸನ್ಮುಖಿಗಳು, ಕಾಯಕ ಯೋಗಿಗಳು, ನಿಸ್ವಾರ್ಥ ಭಾವದಿಂದ ಬಡವ ಬಲ್ಲಿದ ಅಂತ ಎಲ್ರಿಗೂ ಕೂಡ ಒಂದು ಒಳ್ಳೆಯ ಸನ್ಮಾರ್ಗದಲ್ಲಿ ತೋರುವಂಥ ಅಜ್ಜನವ್ರನ್ನ ನಾವು ಕಳ್ಕೊಂಡಿದ್ದೀವಿ ಸ್ನೇಹಿತರೆ. ನನಗೆ ಅದೇ ತುಂಬ ಇನ್ನೂ ನನಗೆ ನಂಬೋಕೆ ಆಗ್ತಾ ಇಲ್ಲ ಅಜ್ಜನವ್ರು ಇಲ್ಲ ಇಲ್ಲ ಅಂತ. ಯಾಕಂದರೆ ನಾನು ಹತ್ತಿರದಿಂದ ಅಜ್ಜನವ್ರನ್ನ ನೋಡಿದ್ದೀನಿ. ಅವರ ಹಸನ್ಮುಖಿ ಮಾತು ಸ ಎಲ್ರಿಗೂ ಕೂಡ ಅಷ್ಟು ಚೆನ್ನಾಗಿ, ನಾನು ಇಷ್ಟು ಹತ್ತಿರದಿಂದ ಯಾವ ಅಜ್ಜರನ್ನೂ ನೋಡಿಲ್ಲ. ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀವಿ ಎಲ್ಲರೂ ಭಕ್ತರು. ಸ್ನೇಹಿತರೆ, ಅವ್ರ ಜಾತ್ರೆ ನಾವು ಒಮ್ಮೆ ನೋಡ್ಕೊಂಬನ್ನಿ. ಇಲ್ಲಿ ಚಳಗೇರಿಯ ನಡೆದಾಡುವ ದೇವರಂತೆ ಪ್ರಸಿದ್ಧರಾಗಿದ್ದಾರೆ ಅಜ್ಜನವರು. ಅವ್ರ ಜಾತ್ರೆನ ಒಂದು ಸತಿ ನೋಡ್ಕೊಂಬನ್ನಿ. ದೇವಸ್ಥಾನ, ಮಠ ಎಲ್ಲನೂ ನಾನು ಆದಷ್ಟು ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅಜ್ಜನವರೇ ಮತ್ತೆ ಹುಟ್ಟು ಬನ್ನಿ, ನಿಮ್ಮ ಭಕ್ತರು ನಿಮಗೋಸ್ಕರ ಇನ್ನೂ ಕಾಯ್ತಾ ಇದ್ದಾರೆ. ನೋಡಿ, ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಜ್ಜನವರ ಒಂದು ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ. ಅಜ್ಜನವರೇ ಮತ್ತೆ ಹುಟ್ಟಿ ಬನ್ನಿ, ಭಕ್ತರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ.